ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಭ್ರಷ್ಟ ಎಡಬ್ಲ್ಯೂ ಹೇಳಿ ಧಿಕ್ಕಾರ, ನಾಲಾಯಕ ಎಡಬ್ಲ್ಯೂ ಹೇಳಿ ಧಿಕ್ಕಾರ. 6-8 ದಿನ TC ಕೊಡ್ಲಾರಂತ ಎಡಬ್ಲ್ಯೂ ಹೇಳಿ ಧಿಕ್ಕಾರ. 8 ದಿನ TC ಕೊಡ್ಲಾರ ಎಡಬ್ಲ್ಯೂ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಭ್ರಷ್ಟ ಎಡಬ್ಲ್ಯೂ ಹೇಳಿ ಧಿಕ್ಕಾರ. 8 ದಿನದಿಂದ TC ಕೊಡ್ಲಾರಂತ ಎಡಬ್ಲ್ಯೂ ಹೇಳಿ ಧಿಕ್ಕಾರ. 8 ದಿನದಿಂದ ಗವಾರ ಗ್ರಾಮದಿಂದ ರೀ, 8 ದಿನದಿಂದ ಗವಾರ ಗ್ರಾಮದಾಗ TC ಹೋಗ ಸರ್. AW ಅವ್ರಿಗೆ ಹೇಳಿವಿ, ಜೈ ಅವ್ರಿಗೆ ಹೇಳಿವಿ, ಇವತ್ತು ಬರ್ತದ ನಾಳೆ ಬರ್ತದ ಅಂತೇಳಿ ಇನ್ನೂ ತನ ಅಂದ್ರೆ TC ಬಂದಿಲ್ಲ. ಅದಕ್ಕೆ ಈಗ ಪೂರಾ ಹೆಣ್ಮಕ್ಳು ಗಂಡಸು ಎಲ್ಲರೂ ಬಂದಾರ. ಇಬ್ಬರು ಹುಡುಗರು ಏನಾದ್ರು ಅಡ್ಮಿಟ್ ಆರ ಸರ್, ಡೆಂಗು ಆಗಿ ಜ್ವರ ಆಗಿ ಆಲ್ರೆಡಿ ದವಾಖಾನೆಯಲ್ಲಿ ಅಡ್ಮಿಟ್ ಅದಾರ. ಅದಕ್ಕೆ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆಕ್ಷನ್ ಮಾಡ್ಬೇಕು ಸರ್.
नहीं नहीं, मेरे को रुका साफ आना बात।
ಏನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ಧರ್ಮ ಸರ. ಇದು TC 8 ದಿವಸ ಐತೆ ಸರ್ ಸುಟ್ಟು ಕೇಸಿ.
ಏನಾಗಿದೆ?
ಏನಾದ್ರೂ AW ಅವರು, ಜೈ ಅವರು ಯಾರು ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ. ಅದ್ರ ಸಲುವಾಗಿ ಇಬ್ಬರು ಮಕ್ಕಳು ಹಾಸ್ಪಿಟಲ್ದಾಗ ಅಡ್ಮಿಟ್ ಅದಾರ ರೀ. ನಾವು ಅವ್ರಿಗೆ ಕಂಟ್ರೋಲ್ ಮಾಡಿದೇವೆ, ಹೇಳ್ತಾ ಇದ್ದೇವೆ. 4-5 ದಿವಸ ಹೇಳಿದ್ರು ಕೂಡ ಜನ ಲಾಸ್ಟಿಗೆ ಅನಿವಾರ್ಯ ಐತ್ರಿ ಬಂದು ಆಫೀಸ್ ಹತ್ರ ಬಂದು ಕೂಡ್ಲಿಕ್ಕೆ. ಇವು ಫೋನ್ ಹಚ್ಚಿದ್ರೆ ಒಬ್ಬರು ರಾವೂರ್ದಾಗ ಅಂತಾರೆ, ಒಬ್ಬರು ಗುಲ್ಬರ್ಗ ಅಂತಾರೆ, ಒಬ್ಬರು ಯಾದಗಿರಿದಲ್ಲಿ TC load ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಒಬ್ಬರು ಕರೆಕ್ಟಾಗಿ ನಮ್ಗೆ ಹೇಳ್ತಾ ಇಲ್ಲ. ಅದ್ರ ಸಲುವಾಗಿ ನಾವು TC ಬರತನ ನಾವು ಆಫೀಸ್ ಬಲ್ಲೇ ಕೂಡ್ತೀವಿ. TC ಬಂದ್ಮ್ಯಾಗ ನಾವು ಊರಿಗೆ ಹೋಗ್ತೀವಿ ಸರ್.
ಈಗ ಅವ್ರು ಬಂದು ಕ್ಲಿಯರ್ ಆಗತ್ತನ ನೀವು ಧರಣಿ ಕೊಡ್ತೀರಿ?
ಊರಿಗೆ ಹೋಗೋತನ ನಾವು ಇಲ್ಲೇ ಇರ್ತೀವಿ ಸರ್.
ಏನ್ರಿ ನಿಮ್ಮ ಹೆಸರು?
सर, हमें गंवार से है, 8 दिन से करंट नहीं है हमारे पास। तो रोज हम फोन कर रहे हैं, ना जय फोन रिसीव कर रहा, ना केबी में कोई भी रिसीव नहीं कर रहे सर। 8 दिन से बहुत परेशान है, हमारे को पानी नहीं, करंट नहीं, बारिश आके मच्छर से परेशान है हमें। इतना फोन कर रहे हैं कि जय साहब भी फोन नहीं उठा रहे हमारा, कोई भी फोन नहीं उठा रहे। अध्यक्ष फोन लगे तो भी नहीं उठा रहे, मेंबर साहब फोन लगे तो भी नहीं उठा रहे। हम परेशान है। आज हमारे को किसी हालत से TC होना है। हमारे को TC देने के बाद ही केबी के बाहर होते हैं हमें, नहीं तो नहीं होते हमें। यहाँ से यहीं बैठने वाले हैं हम।
ಎಷ್ಟು ದಿನ ಏನು ಪ್ರಾಬ್ಲಮ್ ಆಗ್ಯದ ಇದು?
7-8 ದಿನ ಆಯ್ತು ಸರ್. 7-8 ದಿನ ಆಯ್ತು ಸರ್.
ಕೆಬಿದವ್ರು ಯಾರು ಬಂದು ಕೇಳಿ
ಕೆಬಿದವ್ರು ಬಂದಾರ, ಯಾರು ಬಂದಿಲ್ಲ ಸರ್. ಇವತ್ತು ಬರ್ತದ ನಾಳೆ ಬರ್ತದ ಇದೇ ಹೇಳಾಕತ್ತಾರ ಸರ್. ಬರೇ ಹಳೆ ಕತಿನ ಹೇಳಾಕತ್ತಾರ.
ಈಗ ಅದಾರ
ಯಾರು ಈಗ ಇಲ್ಲಿ ಬಂದ್ರ ಆಫೀಸ್ನಾಗ ಯಾರು ಇಲ್ಲ ಸರ್.
ಕೆಬಿ ಒಳಗೆ ಯಾರು ಇಲ್ಲ?
ಯಾವ ಕೆಬಿ ಒಳಗೆ ಯಾರು ಇಲ್ಲ. ಎಷ್ಟೋ ಸಲ ಹೇಳಿದ್ರು ಯಾರು ಇಲ್ಲ ಸರ್.
ನಮ್ಗೆ ನೋಡಿ ಎಲ್ಲಾರು ಹೋಗಿ ಬಿಟ್ಟಾರ್ರಿ ಸರ್. ಯಾರು ರೆಸ್ಪೆಕ್ಟ್ ಕೊಡ್ಲಾಗ್ಯಾರಿ ಇಲ್ಲಿ ಕೆಬಿಯಾಗ.
ಒಬ್ಬರು ಇಲ್ರಿ ಕೆಬಿ ಒಳಗ್ ನೋಡಿ.
ಹಾ.
ಯಾ ಬಂದಿಲ್ಲ ಸರ್, ಯಾರು ಯಾರು ಇಲ್ಲ ಕೆಬಿ ಒಳಗೆ ಅಂತ ಹೇಳ್ತಾರೆ.
ಇವತ್ತು ಹಾಲಿಡೇ.
ನೀವೇನಾಗ್ಬೇಕ್ರಿ? ನೀವು ಯಾವ ಡಿಸಿಗ್ನೇಷನ್ ಸರ್?
Senior assistant.
ಅದು ಗವರ್ನ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ.
ಅದೇ ಕರೆಂಟ್ ಅದ ರೀ, ನಮ್ದು ರೆವೆನ್ಯೂ ಅದ, ಅಕೌಂಟ್ ಅದ.
ಹಾಂ ರೀ.
ನಾಲ್ಕು ಏಳು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಎಡಬದಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ. ಭ್ರಷ್ಟ ನಾಲ್ಕು ಎಡಬದಿಗೆ ಹೇಳಿ ಧಿಕ್ಕಾರ. ಎಂತದಲ್ಲಿ ಟಿಸಿಕೊಳ್ಳುವಂತ ಎಡಬದಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅವರ ಗ್ರಾಮ ಕಟ್ಟಿಸಿಕೊಳ್ಳುವಂತ ಎಡಬದಿಗೆ ಹೇಳಿ ಧಿಕ್ಕಾರ.